ಒಂದೂವರೆ ಅಡಿ ದಾಯದಿಂದ ಒಂದೂವರೆ ಅಡಿ ದಾಯದಿಂದ ಮೂರುವರೆ ಅಡಿ ದಾಯ ತನಕ ಹೊಡಿಬೋದು. ಒಂದೂವರೆ ಅಡಿ ದಾಯ, ಎರಡು ಕಾಲು ಅಡಿ ದಾಯ, ಮತ್ತೆ ಮೂರುವರೆ ಮೂರು ಅಡಿ ದಾಯ, ಮತ್ತೆ ಮೂರುವರೆ ಅಡಿ ದಾಯ ತನಕಲೂ ಕಲ್ಟಿವೇಶನ್ ಮಾಡ್ಕೊಬೋದು, ಆರಾಮ ಕಲ್ಟಿವೇಶನ್ ಮಾಡ್ಕೊಬೋದು. ಇಂಟರ್ ಕಲ್ಟಿವೇಶನ್ ಅಂದ್ರೆ ಈ ಟೊಮೆಟೊ ಆಗಿರ್ಬೋದು, ತಂತಿ ಬಿಡ್ತಕ್ಕಂಥ ಬೆಳೆಗಳಲ್ಲಿ ಎಲ್ಲ ಬೆಳೆಗಳಲ್ಲೂ ಮ- ಒಂದೂವರೆ ಅಡಿ ದಾಯದಿಂದ ಮೂರುವರೆ ಅಡಿ ದಾಯ ತನಕಲೂ ಉಪಯೋಗಿಸ್ಬೋದು ಮತ್ತೆ ಕಲ್ಟಿವೇಶನ್ ಮಾಡ್ಕೋಬೋದು. ಮತ್ತೆ ಇದರಲ್ಲಿ ರೋಟಾವೇಟರ್ ಬ್ಲೇಡ್ ಸೆಟ್ಟು ಟೊಮೆಟೊ ತರಕಾರಿ ಬೆಳೆಗಳಿಗಿನ್ನ ಅಡಿಕೆ ಬೆಳೆಗಳಲ್ಲೂ ಆರಾಮಾಗಿ ಕಲ್ಟಿವೇಶನ್ ಮಾಡ್ಕೋಬೋದು. ಈ ಬೇರು ಕಟ್ಟಾಗ್ದಂಗೆ ಆರಾಮಾಗಿ ಯೂಸ್ ಮಾಡ್ಕೋಬೋದು. ಯೂಸ್ ಮಾಡ್ಕೊಳಕ್ಕೆ ಮೇಯ್ನಾಗಿ ತೇವಾಂಶ ಇರಬೇಕು. ತೇವಾಂಶ ಇದ್ರೆ ಮಾತ್ರ ಕಲ್ಟಿವೇಶನ್ ಮಾಡ್ಕೊಳಕ್ಕೆ ಸಾಧ್ಯ. ಇಲ್ಲಾಂದ್ರೆ ವೈಬ್ರೇಷನ್ ಬರೋದು, ಮತ್ತೆ ಹಿಡಿಯೋಕ್ಕಾಗಲ್ಲ, ಹೊಡೆಯೋಕ್ಕಾಗಲ್ಲ ಅಂತ ಮೈಕೈ ನೋವು ಬರೋದು, ಇದು ಕಾಮನ್ ಬಂದೇ ಬರುತ್ತೆ. ಹಸಿ ಇರಬೇಕು, ಇಲ್ಲ ತೇವಾಗಿದ್ರು ಪರವಾಗಿಲ್ಲ, ತೇವಾಗಿದ್ರು ಆರಾಮಾಗಿ ಹೊಡ್ಕೊಂಡು ಯೂಸ್ ಮಾಡ್ಕೋಬೋದು. ಎಲ್ಲ ಪವರ್ ವೀಡರಲ್ಲೂ ಸೇಮ್ ಇರುತ್ತೆ. ಡ್ರೈ ಲ್ಯಾಂಡಲ್ಲಿ ಹೊಡಿಬೋದು ಅಂತಾರೆ, ಡ್ರೈ ಲ್ಯಾಂಡಲ್ಲಿ ಹೊಡಿಯೋಕ್ಕಾಗಲ್ಲ. ಯಾಕೆಂದ್ರೆ ಬೈ ಹ್ಯಾಂಡ್ ಕ್ಯಾರಿ ಮಾಡೋದ್ರಿಂದ ಡ್ರೈ ಡ್ರೈ ಲ್ಯಾಂಡಲ್ಲಿ ಹೊಡಿಯೋಕ್ಕಾಗಲ್ಲ. ಆ, ಹಸಿ ಇದ್ದಾಗಲೇ ಇದು ಕಲ್ಟಿವೇಶನ್ ಮಾಡ್ಕೋಬೇಕು.